ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಲಕ್ಷ್ಮೀಗೌಡ. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನೀವೆಲ್ಲ ತಮ್ನೈಲ್ನ ನೋಡ್ದಂಗೆ ಈ ವರ್ಷದ ಮೊದಲನೇ ದಿನ ನಮ್ಮ ಮನೆಗೆ ಬಂದಂಥ ಅತಿಥಿ ಅಂದರೆ ಮಂತ್ರಾಲಯದಿಂದ ರಾಯರೇ ಬಂದರು ಅಂತ ನಾನು ಅಂದ್ಕೊತೀನಿ. ಅದು ಖಂಡಿತ ಅದು ನನ್ನ ಒಂದು ಇದರಲ್ಲಿ ನಿಜಾನೇ ಅನ್ಕೋಬೋದು. ಯಾಕಪ್ಪ ನಾನು ಆ ಥರ ಹೇಳ್ತೀನಿ ಅಂತಂದರೆ, ನಾವು ಯಾವತ್ತೂ ರಾಯರ ಪೂಜೆ ಮಾಡಿದವರಲ್ಲ. ನಮ್ಮ ಮನೇಲಿ ನೀವು ನೋಡಿ ಯಾವುದೇ ಥರದ ರಾಯರ ಒಂದು ಇದೂ ಇರಲಿಲ್ಲ. ಒಂದು 2 ಮಂತ್ಸಲ್ಲಿ ಒಂದು ತುಂಬಾ ನನಗೆ ರಾಯರ ದರ್ಶನ ಅನ್ನೋದು ಆಗ್ತಿತ್ತು. ಎಲ್ಲಿ ಹೋದ್ರೂ ಅಟ್ಲೀಸ್ಟ್ ದಿನಕ್ಕೆ ಒಂದು ಸತಿನೂ ಆದರೂ ನಾನು ಹೊರಗಡೆ ಹೋಗಿದ ತಕ್ಷಣ ನನಗೆ ರಾಯರ ಫೋಟೋ ಅನ್ನೋದೇ ಕಾಣಿಸ್ತಾಯಿತ್ತು. ನಾವು ಯಾವುದೇ ಒಂದು ಅಂಗಡಿಗೆ ಹೋಗ್ಬೋದು, ಇಲ್ಲ ಏನೋ ಒಂದು ಎಲ್ಲಾದರೂ ಹೋದ್ರೂ ನನಗೆ ಒಂದು ದಿನಕ್ಕೆ ಒಂದು ಸತಿ ರಾಯರ ಫೋಟೋ ಅನ್ನೋದು ದರ್ಶನ ಆಗ್ತಿತ್ತು. ಸೊ ಇದೇನಪ್ಪ ಇದು ಈ ಥರ ಸಡನ್ನಾಗಿ ಈ ಥರ ಡೈಲಿ ನನಗೆ ಈ ಥರ ಕಾಣಿಸ್ತಾ ಇದೆಯಲ್ಲ, ಮತ್ತು ಡೈಲಿ ಸಂಜೆ ಯಾವುದೇ ಥರ ನಾವು ಭಕ್ತಿ ಹಾಡುಗಳನ್ನ ಆ ಥರ ಎಲ್ಲ ನಾವು ಆನ್ ಮಾಡ್ಕೊಂಡಿದ್ರೆ ರಾಯರ ಹಾಡೂ ಅದರ ಜೊತೆ ಸೇರಿಸ್ಕೊಂಡು ಬಂದು ಆ ಧ್ವನಿ ಅನ್ನೋದು ನನಗೆ ಕೇಳಿಸ್ತಿತ್ತು. ಆ ಹಾಡು ಕೇಳೋಷ್ಟೊತ್ತು ಏನೋ ಒಂಥರ ಮನಸ್ಸಿಗೆ ಸಂತೋಷ. ಅಷ್ಟರಲ್ಲೇ ನಾವು ತಿರುಪತಿಗೆ ಹೋಗಿದ್ವಿ. ತಿರುಪತಿ ಅಂತಂದರೆ ನವಂಬರ್ 26, ನಾವು ನವಂಬರ್ 1ಗೂ ಹೋಗಿದ್ವಿ, ಮತ್ತು ನವಂಬರ್ 26ಗೂ ತಿರುಪತಿಗೆ ಹೋಗಿದ್ವಿ. ನನಗೆ ತಿರುಪತಿ ದೇವಸ್ಥಾನದ ದರ್ಶನ ಮುಗಿಸ್ಕೊಂಡು ಬಂದಾಗ ದೇವಸ್ಥಾನದ ಒಳಗಡೆನೇ ನನಗೆ ಒಂದು ರಾಯರದ್ದು ಹಳೇ ಫೋಟೋ ಅನ್ನೋದು ದರ್ಶನ ಆಯಿತು. ನನಗೆ ತುಂಬಾ ಶಾಕ್ ಅನ್ನಿಸ್ತು, ಏನಪ್ಪ ಇದು. ಸರಿ, ಹೋಗಿದ ತಕ್ಷಣ ಒಂದು ದೇವ್ರ ಫೋಟೋ ತಂದು ಅಟ್ಲೀಸ್ಟ್ ಮನೇಲಾದರೂ ಇಟ್ಕೊಂಡು ಪೂಜೆ ಮಾಡಬೇಕು ಅಂತ ಅನ್ನಿಸ್ತು. ಯಾಕೆ ಅಂತಂದರೆ ಈ ಕಡೆ ನಾವು ಬ್ಯಾಕ್ ಸೈಡ್ ಬಂದಾಗ ಗೋಪುರದ ಮೇಲೆ ನಾವು ಒಂದು ವೆಂಕಟರಮಣ ಸ್ವಾಮಿ ದರ್ಶನ ಮಾಡ್ಕೊತೀವಲ್ವ, ಅದ್ರ ಪಕ್ಕದಲ್ಲೇ ಒಂದು ಚಿಕ್ಕದು ಒಂದು ರೂಮಲ್ಲಿ ಹಳೇದು ರಾಯರ ಫೋಟೋ ನನಗೆ ದರ್ಶನ ಆಯಿತು. ನಾನು ಆವಾಗ ಅಂದ್ಕೊಂಡೆ ಅಟ್ಲೀಸ್ಟು ರಾಯರ ಫೋಟೋ ಆದರೂ ತಂದು ಪೂಜೆ ಮಾಡೋಣ ಅಂತ. ಅಷ್ಟರಲ್ಲೇ ನಾನು ಬಂದು ನನ್ನ ಫ್ರೆಂಡಿಗೆ ಕೇಳಿದೆ, ರಾಯರದು ಫೋಟೋ ಬೇಕಿತ್ತು ಅಂತ. ಅವಳು ಕೇಳಿದ ತಕ್ಷಣ ಟಕ್ ಅಂತ ನಾನು ಇದೇ ಬುಧವಾರ ನಾನು ಮಂತ್ರಾಲಯಕ್ಕೆ ಹೋಗ್ತೀನಿ, ನಾನೇ ತಂದು ಕೊಡ್ತೀನಿ ನಿನಗೆ ಅಂತ. ಒಂಥರ ಎಲ್ಲ ಒಂಥರ ಕೋಇನ್ಸಿಡೆಂಟ್ ಅಂತ ಅನ್ನಿಸ್ತು ನನಗೆ. ಕೇಳಿದ ತಕ್ಷಣ ಇದೇನಪ್ಪ ಮಂತ್ರಾಲಯಕ್ಕೆ ಹೋಗ್ತೀನಿ ಅಂತಂದ್ಲು ಅಂತ. ಸೊ ನೋಡಿ, ನಮ್ಮ ಮನೆಗೆ ಬಂದಂಥ ಹೊಸ ವರ್ಷದ ಮಂತ್ರಾಲಯದಿಂದ ರಾಯರೇ ನಮ್ಮ ಮನೆಗೆ ಬಂದಂಥ ರಾಯರು. ಸೊ ಅದಕ್ಕೆ ನಾನು ಹೊಸ ವರ್ಷಕ್ಕೆ ಬಂದಿದ್ದಾರಲ್ಲ, ಇವತ್ತಿಂದ 21 ದಿನ ರಾಯರಿಗೆ ಪೂಜೆ ಮಾಡೋಣ ಅಂತ ನಾನು ಎಲ್ಲ ಪ್ರತಿಯೊಂದು ಯೂಟ್ಯೂಬಲ್ಲಿ ನೋಡೇ ರಾಯರಿಗೆ ಪೂಜೆ ಅನ್ನೋದು ಮಾಡ್ತಾಯಿದ್ದೀನಿ. ಯಾಕೆಂತಂದರೆ ಹೆಂಗೆ ಏನು ಅನ್ನೋದು ನನಗೆ ಮುಂಚೆ ಅಂತೂ ಏನೂ ಗೊತ್ತಿಲ್ಲ. ಸೊ ಅದಕ್ಕೆ ಇಷ್ಟು ರಾಯರ ಪೂಜೆ ಎಲ್ಲ ಮುಗಿಸ್ಕೊಂಡು ಸಂಜೆ ಹುಡುಗರಾದರೆ ಇವತ್ತು ನ್ಯೂ ಇಯರ್ ಆಗಿರೋದ್ರಿಂದ ಹುಡುಗರು ಹೊರಗಡೆ ಹೋಗೋಣ ಅಂತ ಆಲ್ಮೋಸ್ಟ್ 2 ಡೇಸಿಂದ ಹೇಳ್ತಾನೆ ಇದ್ದರು. ಸೊ ಅದಕ್ಕೆ ಅವ್ರನ್ನಾದರೆ ಇಲ್ಲಿ ನಮ್ಮ ಮನೆ ಹತ್ತಿರ ಇರುವಂಥ ಓರಿಯನ್ ಮಾಲ್ಗಾದರೆ ಕರ್ಕೊಂಬಂದಿದ್ದೀವಿ. ನ್ಯೂ ಇಯರಲ್ಲಿ ಮಕ್ಕಳಿಗಂತೂ ಸಂತೋಷ ಅಂತಂದರೆ ಈ ಥರ ಹೊರಗಡೆ ಕರ್ಕೊಂಬರೋದೇ ಒಂದು ಅವ್ರಿಗೊಂದು ದೊಡ್ಡ ಸಂತೋಷ, ಒಂದು ದೊಡ್ಡ ಗಿಫ್ಟ್ ಅನ್ಬೋದು. ಸೊ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಈ ಥರ ಸ್ಯಾಂಟ ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಎಲ್ಲ ಓಡಾಡಿಕೊಂಡು ತುಂಬಾ ಖುಷಿಯಾಗಿ ಆಟಾಡ್ಕೊತಿದ್ರು. ಋತ್ವಿಕಾ ಅಂತೂ ತುಂಬಾ ಖುಷಿಯಾಗೋದ್ಲು, ಯಾಕೆಂತಂದರೆ ಅವಳಿಗೆ ಒಂದು ವಾರದಿಂದ ಹುಷಾರಿರಲಿಲ್ಲ. ಸೊ ಅವಳು ಇವಾಗ ಒಂದು 2 ಡೇಸಿಂದ ಅಷ್ಟೇ ಸ್ವಲ್ಪ ಸುಧಾರಿಸ್ಕೊಂಡಿದ್ದಿದ್ದಕ್ಕೆ, ಪ್ಲಸ್ ಅವಳಿಗೂ ಒಂದು ಸ್ವಲ್ಪ ಚೇಂಜ್ ಇರುತ್ತೆ ಅಂತ ಅಂದ್ಬಿಟ್ಟು ನಾವು ಮಾಲ್ಗಾದರೆ ಕರ್ಕೊಂಬಂದ್ವಿ. ಇಲ್ಲಾಂದರೆ ಹುಡುಗರ ಕೈಯಲ್ಲೆಲ್ಲ ಸಾಂಗ್ಸ್ ಹಾಕ್ಸ್ಬಿಟ್ಟು ನ್ಯೂ ಇಯರ್ ಇದು ಅಂತ ಅಂದ್ಬಿಟ್ಟು ಅವ್ರ ಕೈಯಲ್ಲೆಲ್ಲ ಡ್ಯಾನ್ಸ್ ಮಾಡಿಸ್ತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ಋತ್ವಿಕಾಗೂ ಪಾಪ ಹುಷಾರಿಲ್ಲದೆ ಇದ್ದಿದ್ದಕ್ಕೆ ಅವಳಿಗೆ ಅಷ್ಟೊಂದು ಇದಿರಲಿಲ್ಲ. ಸೊ ನಾನು ಹೋಗಲ್ಲಮ್ಮ ಡ್ಯಾನ್ಸ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಅವಳು ಅವಳ ಪಾಡಿಗೆ ಅವಳು ಆಟಾಡ್ಕೊತಾ ಇದ್ಲು. ಅವಳಂತೂ ತುಂಬಾ ಖುಷಿಯಾದ್ಲು ಈ ಥರ ಹೊರಗಡೆ ಎಲ್ಲ ಕರ್ಕೊಂಬಂದು ಇದು ಮಾಡಿದ್ದಕ್ಕೆ. ನಾವು ಅವಳಿಗೊಂದು ಸ್ವಲ್ಪ ಮೈಂಡ್ ಎಲ್ಲ ಸ್ವಲ್ಪ ಚೇಂಜ್ ಆಗುತ್ತೆ ಅಂತಂದ್ಬಿಟ್ಟು ಸ್ಮಾಲ್ ಶಾಪಿಂಗ್ ಮಾಡೋಣ ಅಂತ ಹಂಗೆ ಕರ್ಕೊಂಬಂದ್ವಿ. ಒಂದು ಸ್ವಲ್ಪ ಸಿಂಪಲಾಗಿರೋ ಸ್ಟಾಲ್ಸ್ ಎಲ್ಲ ಹಾಕಿದರು. ಕುರ್ತೀಸು, ಸ್ಯಾರೀಸು ಮತ್ತು ಕರ್ಟನ್ಸು ಆ ಥರದ್ದೆಲ್ಲ ಹಾಕಿದರು. ಸರಿ ನೋಡೋಣ, ನಾವು ಒಂದು ಸ್ವಲ್ಪ ಕರ್ಟನ್ಸ್ ಬೇಕಿತ್ತು ಅಂತಂದ್ಬಿಟ್ಟು ನೋಡೋಣ ಅಂತ ಬಂದ್ವಿ. ಬಟ್ ಕಾಸ್ಟ್ ಆದರೆ ತುಂಬ ಹೆವಿ ಇತ್ತು. ಅವ್ರನ್ನ ಕೇಳಿದೆ ನಾನು, ಏನು ಇಷ್ಟೊಂದು ಕಾಸ್ಟ್ ಅಂತಂದರೆ, ಇಲ್ಲ ಸರ್ ನಾವು ಮಾಲವ್ರಿಗೂ ಎಲ್ಲ ಸ್ವಲ್ಪ ರೆಂಟೆಲ್ಲ ಜಾಸ್ತಿ ಇದೆ ಅದಕ್ಕೆ ಅಂತ. ಸೊ ನಾವು ಬೇಡ ಇಷ್ಟೊಂದು ಅಮೌಂಟೆಲ್ಲ ಕೊಟ್ಟು ತೊಗೊಳೋದು ಬೇಡ ಅಂತ ಜಸ್ಟ್ ಒಂದು ಸ್ವಲ್ಪ ಸುಮ್ಮನೆ ನೋಡಿಕೊಂಡು ಬಂದ್ವಿ. ಇವರು ಹುಡುಗರಾದರೆ ಫುಲ್ಲು ಶಾಪಿಂಗ್ ಆದರೆ ಇಳಿದ್ಬಿಟ್ರು ಟಾಯ್ಸ್ಗೆ. ಅದು ಒಂದು ಇಷ್ಟ ಆಗಿದ್ದು ಇನ್ನೊಬ್ರಿಗೆ ಒಂಥರ ಎಲ್ಲ ನೋಡ್ತಾಯಿದ್ರೆ ಅದನ್ನು ಇಟ್ಬಿಟ್ಟು ಇನ್ನೊಂದು, ಇದನ್ನು ಇಟ್ಬಿಟ್ಟು ಇನ್ನೊಂದು ಅಂತೇಳ್ಬಿಟ್ಟು. ಸೊ ಅವರು ಎಕ್ಸ್ಚೇಂಜ್ ಮಾಡಿ ಮಾಡಿ ಸೆಲೆಕ್ಟ್ ಮಾಡ್ಕೊತಾನೆ ಇದ್ದರು. ಇವನು ಬ್ಲೂ ಕೇತು ಬ್ಲೂ ಎತ್ಕೊಟ್ರೆ ಅವಳು ಮತ್ತೆ ಪಿಂಕ್ ಚೆನ್ನಾಗಿದೆ ಅಂತ ಪಿಂಕ್ ತೊಗೊಳೋದು, ಇವನು ಬ್ಲೂ ಕೊಡೋದು, ಆ ಥರ ತುಂಬಾ ಖುಷಿಪಟ್ಟು ಆಟಾಡ್ಕೊತಾ ಇದ್ದರು.
ಅವ್ರಿಗೆ ಏನು ಪರ್ಚೇಸ್ ಮಾಡ್ತೀವೋ ಬಿಡ್ತೀವೋ, ಈ ಥರ ಒಂದು ಸ್ವಲ್ಪ ಒಂದು ರೌಂಡ್ ಹಾಕ್ಬಿಟ್ರೇ ಅವ್ರು ಒಂಥರ ಫುಲ್ಲು ಫ್ರೆಶ್ ಆಗಿ ಚೇಂಜ್ ಆಗಿಬಿಡ್ತಾರೆ ಮಕ್ಕಳು. ಆ ಥರ ಒಬ್ಬರು ಇನ್ನೊಬ್ಬರು, ಒಬ್ಬರು ಇನ್ನೊಬ್ಬರು, ಆ ಥರ ಒಬ್ರಿಗೊಬ್ರು ಸೆಲೆಕ್ಟ್ ಮಾಡ್ಕೊತಾ ಇದ್ದಾರೆ. ಅಣ್ಣ ನೀನು ಇದು ತಗೋ, ನೀನು ಇದು ತಗೋ ಅಂತ ಅಂದ್ಬಿಟ್ಟು ಅವರು ಫುಲ್ಲು ಡಿಸ್ಕಷನಲ್ಲಿದ್ದರು. ಸರಿ, ನಾವು ಎಷ್ಟೊತ್ತು ಮಾಡ್ತಾರೋ ಮಾಡಲಿ ಅಂತ ನಾವು ಸುಮ್ಮನೆ ಸೈಡಲ್ಲಿ ನಿಂತ್ಕೊಂಡ್ಬಿಟ್ಟು ನೋಡ್ತಾ ಇದ್ವಿ, ಏನು ತಗೊತಾರೋ ಫೈನಲಿ ನೋಡೋಣ ಅಂತ. ಸೊ ಅವರು ಎಲ್ಲನೂ ಒಂದೊಂದು ಸತಿ ಟ್ರಯಲ್ ಮಾಡಿ ಈ ಥರ ಮಾಡ್ತಾಯಿದ್ರು. ಸೊ ಫೈನಲಿ ಅವ್ರು ಅಲ್ಲಂತೂ ಏನೂ ತಗೊಳ್ಳೇ ಇಲ್ಲ. ಯಾಕೆ ಅಂತಂದರೆ ತುಂಬ ಕಾಸ್ಟು ಹೇಳ್ತಾಯಿದ್ರು ಅವರು. ಹೊರಗಡೆ 50 ರುಪೀಸಿಗೆ ಸಿಗುವಂಥದ್ದೆಲ್ಲ 200, 300 ಅಂತ ಹೇಳ್ತಾಯಿದ್ರು. ನೋಡಿ, ಫೈನಲಾಗಿ ಎಲ್ಲ ನೋಡಿಕೊಂಡು ಫೈನಲಾಗಿ ಋತ್ವಿಕ್ ಆದರೆ ಒಂದು ಪೆನ್ಸಿಲ್ ಆ ಥರ ಏನೋ ತೊಗೊಂಡ್ಲು. ಇವನಿಗೆ ಯಾವುದೂ ಸೆಲೆಕ್ಟ್ ಆಗಲಿಲ್ಲ ಕೇತುಗಾದರೆ. ಸೊ ಆಯಿತು ಅಂತಂದ್ಬಿಟ್ಟು ನಾವು ಎಷ್ಟೊತ್ತಾದರೂ ಮಾಡಲಿ ಅಂತ ನೋಡ್ಕೊಂಡು ಮತ್ತೆ ಸುಮ್ಮನೆ ಹೊರಗಡೆ ಬಂದ್ವಿ. ಅಷ್ಟರಲ್ಲೇ ಮತ್ತೆ ಇಲ್ಲಿ ಮಕ್ಕಳು ಇನ್ನೂ ಸ್ವಲ್ಪ ಮಕ್ಕಳಾದರೆ ಡ್ಯಾನ್ಸ್ ಮಾಡ್ತಾಯಿದ್ಲು. ಋತ್ವಿಕಾಗಾದರೆ ಇಂಟ್ರೆಸ್ಟ್ ಇರಲಿಲ್ಲ, ಯಾಕೆಂತಂದರೆ ಅವಳು ಫುಲ್ಲು ಟಯರ್ಡ್ ಆಗಿದ್ದಿದ್ದಕ್ಕೆ. ಸೊ ನನಗೊಂದು ಸ್ವಲ್ಪ ಶಾಪಿಂಗ್ ಆದರೆ ಮಾಡಬೇಕಿತ್ತು, ಪ್ಲಸ್ ಏನೋ 50% ಆಫ್ ಇದೆ ಅಂತ ಅಂದ್ಬಿಟ್ಟು ನಾವು ಹೋದ್ವಿ. ಬಟ್ ಏನೂ ಆದರೆ ಪರ್ಚೇಸ್ ಮಾಡಲಿಲ್ಲ ನಾವು. ನಂಗೊಂದು ಸ್ವಲ್ಪ ಪ್ಲೇಟ್ಸು ಮತ್ತು ಬೌಲ್ಸು ಬೇಕಿತ್ತು, ಜಸ್ಟ್ ನಾನು ಅದನ್ನಾದರೆ ತಗೊಂಡು ಸೊ ಎಲ್ಲ ಮುಗಿಸ್ಕೊಂಡು ಇನ್ನೇನು ಮನೆಗೆ ಹೊರಡೋಣ ಅಂತ ಹೊರಟ್ವಿ. ಸೊ ಅಷ್ಟರಲ್ಲೇ ಮತ್ತೆ ಋತ್ವಿಕಾ ಇವತ್ತು ಹೊರಗಡೆನೇ ಊಟ ಮಾಡೋಣ ಅಂತಂದ್ಬಿಟ್ಟು ಅವರಪ್ಪಗೆ ಹೇಳ್ತಾಯಿದ್ಲು, ಇವತ್ತು ನ್ಯೂ ಇಯರ್ ಅಲ್ಲ ಪಪ್ಪ, ಹೊರಗಡೆನೇ ಊಟ ಮಾಡೋಣ ಅಂತ. ಸೊ ಅವರಪ್ಪ ಓಕೆ ಅಂತ ಹೇಳಿದ ತಕ್ಷಣ ಇವಳು ಫುಲ್ಲು ಖುಷಿ ಆಗಿಬಿಟ್ಟು ಫುಲ್ಲು ಡ್ಯಾನ್ಸ್ ಮಾಡಿಕೊಂಡು ಹೊರಟ್ವಿ. ಸೊ ಫೈನಲಿ ನಾವು ಇಲ್ಲೊಂದು ರೆಸ್ಟೋರೆಂಟ್ಗಾದರೆ ಬಂದ್ವಿ. ಯಾಕೆ ಅಂತಂದರೆ ವಾಟರು ಇದೆಲ್ಲ ಇದ್ದರೆ ಮಕ್ಕಳಿಗೆ ಇನ್ನೂ ಖುಷಿ ಆಗುತ್ತೆ ಅಂತಂದ್ಬಿಟ್ಟು. ಸೊ ಅವರಪ್ಪ ಇಲ್ಲಿಗೆ ಕರ್ಕೊಂಬಂದರು. ಸೊ ಅವಳಿಗಂತೂ ತುಂಬಾ ಖುಷಿ ಆಗೋಯ್ತು ನೀರು ನೋಡಿದ ತಕ್ಷಣ. ನಾನು ಒಂದು ಸತಿ ಆದರೂ ಟಚ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವಳು ತುಂಬಾ ಖುಷಿ ಪಡ್ತಾಯಿದ್ಲು. ಸೊ ಫೈನಲಿ ಟಚ್ ಮಾಡಿ ಎಲ್ಲ ಮಾಡಿ ಫೈನಲಿ ಫುಡ್ ಆದರೆ ಬಂತು. ನೋಡಿ, ಮಕ್ಕಳು ಅಂತಂದರೆ ಮನೆಯಲ್ಲಿ ಊಟ ಬಂದ್ರಂದರೆ ಬಾಯಿಗೆ ತುತ್ತು ಹೋಗೋದೇ ಇಲ್ಲ. ಹೊರಗಡೆ ಆದರೆ ನಾವು ತಿನ್ಸೋಷ್ಟೇ ಇಲ್ಲ, ಅವರೇ ತಿಂತಾರೆ ಅಲ್ವಾ, ಖಂಡಿತ. ಸೊ ಅವಳಿಗೆ ಸದ್ಯಕ್ಕೆ ಅವಳು ಖುಷಿ ಆದ್ಲಲ್ಲ, ಅಷ್ಟೇ ಸಾಕು, ಹ್ಯಾಪಿಯಾಗಿದ್ದಾಳೆ ಒಂದು ಸ್ವಲ್ಪ ಅಂತ ಅನಿಸ್ತು. ಸೊ ಇದಿಷ್ಟು ನಮ್ಮ ನ್ಯೂ ಇಯರ್ ಒಂದು ವ್ಲಾಗು. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಖಂಡಿತ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.